ಆತ್ಮೀಯ Info Point ನ ವೀಕ್ಷಕ ಬಾಂಧವರಿಗೆ ಮತ್ತೊಮ್ಮೆ ನಮ್ಮ ಚಾನಲ್ Info Point ನಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರು, ಇವತ್ತು ನಾವು ಇ ಡಿ ಎಸ್ನಲ್ಲಿ ಎಂಪ್ಲಾಯಿ ಡಾಟಾ ಸಿಸ್ಟಮ್ ಕರ್ನಾಟಕ, ಸೊ ಇದರಲ್ಲಿ ನಾವು ಪ್ರಥಮ ವೇತನ ಪ್ರಮಾಣ ಪತ್ರ ಪಡೆಯಲು ಯಾವ ಥರ ಅರ್ಜಿಯನ್ನು ಸಲ್ಲಿಸಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ನಮ್ಮ ಮೊಬೈಲ್ ಮುಖಾಂತರವೇ ನಾವು ಸರಳವಾಗಿ ಸೊ ನಮ್ಮ ಮೊಬೈಲ್ನಲ್ಲಿರುವಂತಹ ಯಾವುದಾದ್ರೂ ಒಂದು ಗೂಗಲ್ ಸರ್ಚ್ ಇಂಜಿನ್ ಅಥವಾ ಬ್ರೌಸರ್ನಲ್ಲಿ ಇ ಡಿ ಎಸ್ ಲಾಗಿನ್ ಎಂದು ಟೈಪ್ ಮಾಡಿ ಸರ್ಚ್ ಮಾಡಿದಾಗ ಇಲ್ಲಿ S T S Karnataka dot government dot in ಎನ್ನುವ ಈ ಲಾಗಿನ್ ಪೇಜಲ್ಲಿ ಇರುತ್ತದೆ E D S login. So ಇದು ಓಪನ್ ಮಾಡಿದ ನಂತರ ಎಂಪ್ಲಾಯಿ ಡಾಟಾ ಸಿಸ್ಟಮ್, ಸೊ ಇದು ಲಾಗಿನ್ ಪೇಜ್ನಲ್ಲಿ ಇಲ್ಲಿ ಮೂರು ಥರದ ಲಾಗಿನ್ ಇದೆ. ಸೊ ಇಲ್ಲಿ ಆಫೀಸ್ ಇದೆ, ಸ್ಕೂಲ್ ಇದೆ, ಎಂಪ್ಲಾಯಿ ಇದೆ. ಸೊ ಇದರಲ್ಲಿ ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕಿ ಕ್ಯಾಪ್ಚಾ ಕೊಟ್ಟು ಇಲ್ಲಿ ಲಾಗಿನ್ ಮಾಡಬೇಕಾಗುತ್ತದೆ. ಸೊ ಇದರಲ್ಲಿ ನಾವು ಎಂಪ್ಲಾಯಿ ಸೆಲೆಕ್ಟ್ ಮಾಡಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿದಾಗ ಕ್ಯಾಪ್ಚಾ ಕೋಡ್ ಎಂಟ್ರ್ ಮಾಡಿ ಲಾಗಿನ್ ಮಾಡಿದಾಗ ಆದಮೇಲೆ ಇ ಡಿ ಎಸ್ನ ಒಂದು ಹೋಮ್ ಪೇಜ್ ಇಲ್ಲಿ ಓಪನ್ ಆಗುತ್ತದೆ. ಸೊ ಇದು home page of E D S ಇದೆ. ಸೊ ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೆನು ಒಂದು ಡ್ರಾಪ್ ಡೌನ್ ಮೆನು ಇದೆ. ಸೊ ಈ ತ್ರೀ ಲೈನ್ಸ್ ಕಾಣ್ತಾ ಇದೆಯಲ್ಲ, ಈ ಮೆನು ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕ್ರಿಯೇಟ್ ಅಪ್ಲಿಕೇಶನ್ ಇದೆ. ಸೊ ನಮಗೆ ಬೇಕಾದದ್ದು ವೇತನ ಪ್ರಮಾಣ ಪತ್ರ. ಇದರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಹದಿನಾರು ಆಪ್ಷನ್ಸ್ಗಳಿವೆ. ಇದರಲ್ಲಿ ತಾವು ನೋಡ್ತಾ ಇದ್ದೀರಾ, ಈ ಅಪ್ಲಿಕೇಶನ್ ನೇಮ್ನಲ್ಲಿ ಕೊನೆಯದಾಗಿ ಕಾಣುವಂತಹ fourteenth number first pay certificate ಎನ್ನುವ ಇಲ್ಲಿ ಆಪ್ಷನ್ ಇದೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಆದಮೇಲೆ ಫಸ್ಟ್ ಪೇ ಸರ್ಟಿಫಿಕೇಟ್ಗಾಗಿ ಇಲ್ಲಿ ಎಂಪ್ಲಾಯಿ ಡೀಟೇಲ್ಸ್ ಕೂಡ ಇಲ್ಲಿ ಬರುತ್ತದೆ. ಇದರ ಕೆಳಗಡೆ ನೀವು ನೋಡ್ತಾ ಇರಬಹುದು, ನ್ಯೂ ಮತ್ತು ಬ್ಯಾಕ್ ಎನ್ನುವ ಎರಡು ಆಪ್ಷನ್ಸ್ಗಳಿವೆ. ಇಲ್ಲಿ ನ್ಯೂ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಅಪ್ಲಿಕೇಶನನ್ನು ಕ್ರಿಯೇಟ್ ಮಾಡಬಹುದು. ಸೊ ಇದರಲ್ಲಿ ನೀವು ನೋಡ್ತಾ ಇದ್ದೀರಾ, ಮೆಂಡೇಟರಿ ಫೀಲ್ಡ್ಸ್ ಎಲ್ಲ ಇವೆ. ಸ್ಟಾರ್ ಮಾರ್ಕ್ ಇರೋದೆಲ್ಲ ಮೆಂಡೇಟರಿ. ಸೊ ಅವುಗಳನ್ನು ನೀವು ಕಡ್ಡಾಯವಾಗಿ ಹಾಕಲೇಬೇಕಾಗುತ್ತದೆ. ಇದರಲ್ಲಿ ಮೊದಲನೇದಾಗಿ ನಿಮ್ಮ ಕೆ ಜೆಡ್ ಸಂಖ್ಯೆ ಇದೆ. ನಂತರ upload scan copy of the K J D bond, ನಿಮ್ಮ ಕೆ ಜೆ ಡಿ ಬಾಂಡ್ನ ಒಂದು ಸ್ಕ್ಯಾನ್ ಕಾಪಿ ಇಲ್ಲಿ ಹಾಕಬೇಕಾಗುತ್ತದೆ. ಸೊ ನಂತರ ಇಲ್ಲಿ ನಿಮ್ಮ ಹೆಸರು ಕೂಡ ಇಲ್ಲಿ ಆಟೋ ಆಟೋ ಫೀಲ್ಡ್ ಇದ್ದೇ ಇರುತ್ತದೆ. ಇಲ್ಲಿ ಒಂದು ನೋಟ್ ಇದೆ, ನೀವು ಯಾವುದೇ ಇಲ್ಲಿ ನೀವು J P G P N G ಯಾವುದಾದ್ರು ಇಮೇಜನ್ನು ನೀವು ಅಪ್ಲೋಡ್ ಮಾಡ್ತಿರಲ್ಲ, ಸೊ ಇದು ಒನ್ ಎಮ್ ಬಿ ಒಳಗಡೆ ಇರಬೇಕು. ಇಲ್ಲಿ ಅಪ್ಲೋಡ್ ಮಾಡುವಂತಹ ಕೆ ಜೆ ಡಿ ಬಾಂಡ್ನ ಸೈಜು ಒನ್ ಎಮ್ ಬಿ ಒಳಗಡೆ ಇರಬೇಕು. J P G P N G ಫಾರ್ಮೆಟ್ನಲ್ಲಿ ಇದ್ದರೆ ಓಕೆ. ಸೊ ಇದಾದ ನಂತರ ಇಲ್ಲಿ ಆಫೀಸ್ ಡೀಟೇಲ್ಸ್ ಇದೆ. ನಂತರ ಆದಮೇಲೆ ಕೆಳಗಡೆ ನಾವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ಇನ್ನೊಂದು ಆಪ್ಷನ್, ಇಲ್ಲಿ ಅಪ್ಲೋಡ್ ಮಾಡುವಂತಹ ಆಪ್ಷನ್ ಕೂಡ ಕೆಳಗಿದೆ. ಇದರಲ್ಲಿ upload scan copy of the K J D bond ಮಾಡ್ತೀರಾ. ಸೊ ಇದರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಗ್ಯಾಲರಿ ಅಥವಾ ಫೋಟೋಸ್ ಓಪನ್ ಮಾಡಿ ಇಲ್ಲಿರುವಂತಹ ನಿಮ್ಮ ಒಂದು ಬಾಂಡನ್ನು ಸೆಲೆಕ್ಟ್ ಮಾಡಬೇಕಾಗುತ್ತದೆ. ಆಲ್ರೆಡಿ ನೀವು ಇಲ್ಲಿ ಆ ಫೋಟೋ ಅಥವಾ ಇಮೇಜ್ ನಿಮ್ಮ ಹತ್ರ ಇದ್ದರೆ ಸೊ ಅದನ್ನು ನೀವು ಸೆಲೆಕ್ಟ್ ಮಾಡುವ ಮೂಲಕ ಇದನ್ನು ಅಪ್ಲೋಡ್ ಮಾಡು ಮಾಡುವ ಮಾಡಬಹುದು. ಸೊ ಆದಮೇಲೆ ಈ ಥರ ಸೆಲೆಕ್ಟ್ ಮಾಡಿ ಮಾಡಿದಾಗ ಇಲ್ಲಿ ಕೆ ಜೆ ಡಿ ಬಾಂಡ್ ಎಂದು ಇಲ್ಲಿ ಜೆ ಪಿ ಜಿ ಫೈಲ್ ಇದೆಯಲ್ಲ, ಸೊ ಇದು ಅಪ್ಲೋಡ್ ಆಗಿದೆ. ಕೆ ಜೆ ಡಿ ಬಾಂಡ್ ನಾ ಮಾರ್ಕ್ ಮಾಡ್ತಾ ಇದ್ದೇನೆ. ಸೊ ಜೆ ಪಿ ಜಿ ಇಲ್ಲಿ ಈ ಥರ ಬಂದರೆ ಇದು ಅಪ್ಲೋಡ್ ಆಗಿದೆ. ಇದಾದ ನಂತರ ಕೆಳಗಡೆ ನೀವು ನೋಡ್ತಾ ಇರ್ಬೋದು, ಇನ್ನೆರಡು ಆಪ್ಷನ್ಸ್ಗಳು ಇಲ್ಲಿ ಅಪ್ಲೋಡ್ ಮಾಡುವುದಿದೆ. ಅದಂದರೆ ಅಪ್ಲೋಡ್ ಅಪಾಯಿಂಟ್ಮೆಂಟ್ ಆರ್ಡರ್ ಇದೆ. ಸೊ ಇಲ್ಲಿ ಸಿಕ್ಸ್ ಎನಲ್ಲಿ ನೀವು ನೋಡ್ತಾ ಇರ್ಬೋದು, upload appointment order, then upload scan copy of the joining report. ಇವೆರಡನ್ನೇ ನೀವು ಇಲ್ಲಿ ಸ್ಕ್ಯಾನ್ ಮಾಡಿ ಇಟ್ಟುಕೊಂಡು ಇದನ್ನು ಅಪ್ಲೋಡ್ ಮಾಡಬೇಕಾಗಿದೆ. ಸೇಮ್ ಆ್ಯಸ್ ಇಲ್ಲಿಗ ನೀವು ಗ್ಯಾಲರಿ ಓಪನ್ ಮಾಡಿ ಅಥವಾ ಫೋಟೋ ಓಪನ್ ಮಾಡಿ ಎಲ್ಲಿ ನಿಮ್ಮ ಫೈಲ್ ಇದೆ ಅದನ್ನು ನೀವು ಸೆಲೆಕ್ಟ್ ಮಾಡುವ ಮೂಲಕ ಇದು ಅಪ್ಲೋಡ್ ಮಾಡಬೇಕಾಗುತ್ತದೆ. ಸೊ ನೀವು ಪಿ ಡಿ ಎಫ್ ರೂಪದಲ್ಲಿ ಇದನ್ನು ಅಪ್ಲೋಡ್ ಮಾಡಬೇಕಾದರೆ ಇದು ಫೈವ್ ಎಮ್ ಬಿ ಒಳಗಡೆ ಇರಬೇಕು. ಅಥವಾ ನೀವು J P G P N G ಫೈಲ್ನಲ್ಲಿ upload ಮಾಡಬೇಕಾದರೆ ಇದು ಹಂಡ್ರೆಡ್ ಕೆ ಬಿ ಅಲ್ಲಿ ಇರಬೇಕು. ಸೊ ಈ ಕಂಡೀಷನ್ಸ್ಗಳು ಇಲ್ಲಿ ಕೊಟ್ಟಿರುತ್ತಾರೆ. ನೀವು ನೋಡ್ತಾ ಇರ್ಬೋದಾ, ಇಲ್ಲಿ ನೋಟ್ ಎನ್ನುವ ಒಂದು ಆಪ್ಷನ್ ಇದೆಯಲ್ಲ, ಇಲ್ಲಿ ಐದು M B P D F ಇರಬೇಕು. ನಂತರ hundred K B J P G file. ನಂತರ ಡಿಕ್ಲರೇಷನಲ್ಲಿ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಚೆಕ್ ಮಾಡಿ ಸೇವ್ ಆ್ಯಸ್ ಡ್ರಾಫ್ಟ್ ಅಥವಾ ಸಬ್ಮಿಟ್, ಈ ಥರ ಎರಡನ್ನು ನಾವು ಆಪ್ಷನ್ಗಳಿವೆ. ಇದರಲ್ಲಿ ನೀವು ಸಬ್ಮಿಟ್ ಮಾಡಿದರೆ ನಿಮ್ಮ ಅಪ್ಲಿಕೇಶನ್ ಸಕ್ಸಸ್ಫುಲಿ ಸಬ್ಮಿಟ್ ಆಗುತ್ತದೆ. ಅದಾದ ನಂತರ ನೀವು ಇದೇ ಒಂದು ಪೇಜ್ನಲ್ಲಿ ಫಸ್ಟ್ ಪೇಜ್ ಸರ್ಟಿಫಿಕೇಟ್ನಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು, ನೀವು ಸಬ್ಮಿಟ್ ಮಾಡುವಂಥ ಮಾಡಿರುವಂತಹ ಮಾಹಿತಿ ಕೆಳಗಡೆ ನಿಮಗೆ ಲಭ್ಯವಾಗುತ್ತದೆ. ಅಥವಾ ನೀವು ಸ್ಟೇಟಸ್ ಕೂಡ ನೀವು ತಿಳಿದುಕೊಳ್ಳಬಹುದು. ಇಲ್ಲಿ ಆಲ್ ಮೇಲೆ ಕ್ಲಿಕ್ ಮಾಡಿ ಪೆಂಡಿಂಗ್, ಅಪ್ರೂವ್ಡ್, ರಿಜೆಕ್ಷನ್, ರಿಜೆಕ್ಟೆಡ್ ಈ ಮೂರು ಆಪ್ಷನ್ಸ್ಗಳಿವೆ. ಇದರಲ್ಲಿ ನೀವು ಚೆಕ್ ಮಾಡಿ ನೋಡಬಹುದು. ಪೆಂಡಿಂಗ್, ಈ ಥರ ಅಪ್ರೂವ್ಡ್ ಅಥವಾ ರಿಜೆಕ್ಟ್ ಈ ಥರ ನೋಡಿ. ನಾನು ಆಲ್ ಎಂದು ಸೆಲೆಕ್ಟ್ ಮಾಡಿದಾಗ, then all select ಮಾಡಿದಾಗ ನಾವು ಸಬ್ಮಿಟ್ ಮಾಡಿರುವಂತಹ ಅಪ್ಲಿಕೇಶನ್ ನಂಬರ್ ಕೂಡ ಇಲ್ಲಿ ಬರುತ್ತದೆ. Application number, K J D number, ನಮ್ಮ ಹೆಸರು. So list of first pay ಸರ್ಟಿಫಿಕೇಟ್ನ ಮಾಹಿತಿ ಇಲ್ಲಿ ಲಭ್ಯವಾಗುತ್ತದೆ. ನೀವು ಈ ಥರ ಇಲ್ಲಿ ಸೈಡ್ನಲ್ಲಿ ಸ್ಕ್ರಾಲ್ ಮಾಡಿದರೆ ಇಲ್ಲಿ ಅಪ್ಲಿಕೇಶನ್ ಸ್ಟೇಟಸ್ ಇದೆ, ಹೊಸದು ಅಪ್ಲಿಕೇಶನ್, ಅಪ್ರೂವಲ್ ಸ್ಟೇಟಸ್ ಪೆಂಡಿಂಗ್ ಇದೆ. ಅಲ್ಲಿ ಆ್ಯಕ್ಷನ್ನಲ್ಲಿ ಇನ್ನೊಂದು ಆಪ್ಷನ್ ಇದೆ. ಆ್ಯಕ್ಷನ್ನಲ್ಲಿ ವ್ಯೂ, ಡಿಲೀಟ್, ಎಕ್ಸ್ ಎಡಿಟ್ ಇದೆ. ಸೊ ಇವುಗಳನ್ನು ಕೂಡ ನೀವು ಎಡಿಟ್ನು ಮಾಡಬಹುದು. ಆದಮೇಲೆ ಈ ನಮ್ಮ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಂತರ ಶೇರ್ ಮಾಡಿ. ಧನ್ಯವಾದಗಳು.